ನಮಸ್ಕಾರ ನನ್ನ ಪೂಜ್ಯ ಗುರುಗಳಾದ ಶಿವಂ ಗುರುಗಳಿಗೆ. ನನ್ನ ಹೆಸರು ಸೌಮ್ಯ ಅಂತ. ನಾನು ಕಳೆದ ಒಂದು ತಿಂಗಳಿನಿಂದ ಶಿವಂ ಗುರುಕುಲದಲ್ಲಿ ನಾಡಿ ಜ್ಯೋತಿಷ್ಯವನ್ನ ಕಲಿತಾ ಇದ್ದೀನಿ. ಇವತ್ತು ನಾ ಜಾತಕ ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದೀನಿ. ಮತ್ತು ಇವತ್ತಿನ ವಿಷಯ ಅಂದ್ರೆ ಬದಲಾವಣೆ ಅನ್ನೋದು ಜಗದ ನಿಯಮ ಅಂತ ಹೇಳಿ. ಇದು ಒಂದು ಪುರುಷ ಜಾತಕ ಆಗಿದೆ. ಇದರಲ್ಲಿ ಆ ಚಂದ್ರನ ಕ್ಷೇತ್ರ ಮತ್ತು ಸೂರ್ಯನ ಕ್ಷೇತ್ರ ಅಂತ ಬರುತ್ತೆ. ಕುಂಭದಿಂದ ಮತ್ ಕಟಕದವರೆಗೆ ಚಂದ್ರನ ಕ್ಷೇತ್ರ ಅನ್ಬೋದು. ಇಲ್ಲಿ ಕತ್ತಲು. ಮತ್ತೆ ಈ ಚಂದ್ರನ ಕ್ಷೇತ್ರದಲ್ಲಿ ಇರುವಂತಹ ಗ್ರಹಗಳು ಇವು ತುಂಬಾ ಸ್ಪೀಡ್ ಆಗಿ ಬದಲಾಗ್ತಾ ಇರ್ತವೆ. ಇವು ತುಂಬಾ ಚಲನಶೀಲವಾಗಿರ್ತವೆ. ಈ ಗ್ರಹಗಳು ಯಾವ ಗುಣಗಳನ್ನ ಹೊಂದಿದಾವೆ ಮತ್ತು ಈ ಗ್ರಹಗಳು ಯಾರಿಗೆ ಸಂಬಂಧಪಟ್ಟಿದಾವೆ, ಆ ಜನ ಆ ಗುಣಗಳು ತುಂಬಾ ಈಸಿಯಾಗಿ ತುಂಬಾ ಫಾಸ್ಟ್ ಆಗಿ ಬದಲಾಗ್ತವೆ. ಇಲ್ಲಿ ಯಾವುದೇ ನಿರ ಶಾಶ್ವತವಾದಂತಹ ಗುಣಗಳು ಇರೋದಿಲ್ಲ ಇವ್ರ ಹತ್ರ, ಈ ಗ್ರಹಗಳ ಹತ್ರ ಅಂತ ಹೇಳ್ಬೋದು. ಇಲ್ಲಿ ಚಂದ್ರನ ಕ್ಷೇತ್ರದಲ್ಲಿ ರಾಹು ಬರ್ತಾ ಇದ್ದಾನೆ. ಈ ರಾಹು ಬರೋದ್ರಿಂದ ನಾವು ಒಂದು ಅರ್ಥ ಮಾಡ್ಕೋಬಹುದು, ಇಲ್ಲಿ ಮೋಸ ಮೋಸ ಹೋಗ್ಬೋದು, ಅಥವಾ ಇವ್ರು ಯಾರ ಬಗ್ಗೆ ಆದ್ರೂ ಕೆಟ್ಟ ಅಭಿಪ್ರಾಯವನ್ನ ಹೊಂದಿದ್ರು ಅಥವಾ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು ಸಮಾಜದಲ್ಲಿ ಅಂದಾಗ ಅವರು ಬೇರೆಯವ್ರ ಬೇರೆಯವರಿಗೆ ಒಳ್ಳೆಯವರಾಗಿರ್ತಾರೆ, ಬಟ್ ಇವ್ರಿಗೆ ಗೊತ್ತಿರಲ್ಲ ಆ ಅವ್ರು ಬೇರೆಯವರಿಗೆ ಒಳ್ಳೆಯವರಾಗಿದ್ದಾರೆ ಅನ್ಕೊಂಡು ಇವ್ರು ಕೆಟ್ಟದಾಗಿ ಮಾತಾಡೋದು ಅವ್ರ ಬಗ್ಗೆ, ಕೆಟ್ಟದಾಗಿ ಅವ್ರ ಬಗ್ಗೆ ಹೇಳೋದು, ಆ ಏನೋ ಒಂದ್ ರೀತಿ ಬೇಡಾಗಿದ್ದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡೋದು, ಇದನ್ನೆಲ್ಲ ಮಾಡ್ಬಾರ್ದು. ಇದರಿಂದ ಎಚ್ಚರ ಇರ್ಬೇಕು. ಮತ್ತೆ ಇವ್ರು ಮೋಸ ಹೋಗೋದು ಚಾನ್ಸಸ್ ತುಂಬಾ ಇರುತ್ತೆ. ಅದರಿಂದ ಕೂಡ ಅವ್ರು ತಮ್ಮ ಆ ವ್ಯವಹಾರದಲ್ಲೇ ಆಗ್ಲಿ ಸಂಸಾರದಲ್ಲೇ ಆಗ್ಲಿ ಸ್ವಲ್ಪ ಎಚ್ಚರದಿಂದ ತಮ್ಮ ಬಿಹೇವಿಯರ್ನ ಮಾಡ್ಬೇಕು ಅಂತ ಹೇಳಿ ಈ ಚಂದ್ರನ ಭಾಗದಲ್ಲಿರುವಂತಹ ರಾಹು ಹೇಳ್ತಾನೆ. ಹಾಗೆ ಇದೇ ಜಾತಕದಲ್ಲಿ ನಾವು ಆ ಯಾವ ವಿಚಾರಕ್ಕೆ ಇವ್ರು ಇವ್ರು ತಮ್ಮ ಕೆಲವೊಂದು ಗುಣಗಳನ್ನ ಬದಲಾಯಿಸ್ಕೊಳ್ತಾರೋ ಅಥವಾ ಬದಲಾಯಿಸ್ಕೊಳ್ಳೋದಿಲ್ಲ ಅಂತ ಸಹ ನೋಡ್ಬೋದು. ಯಾವಾಗ್ಲೂ ಅಷ್ಟೇನೆ ಚಂದ್ರ ಉಚ್ಚಾಭಿಲಾಷಿಯಾಗಿದ್ರೆ ಇವರು ತಮ್ಮ ಗುಣಗಳನ್ನ ಬದಲಾಯಿಸ್ಕೊಳ್ತಾರೆ ಮತ್ತು ಬದಲಾಯಿಸ್ಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಿದಾವೆ. ಅಥವಾ ಚಂದ್ರ ನೀಚಾಭಿಲಾಷಿಯಾಗಿದ್ರೆ ಇವರು ತಮ್ಮ ಗುಣಗಳನ್ನ ಬದಲಾಯಿಸ್ಕೊಳ್ಳೋದಿಲ್ಲ ಅಂತ ಹೇಳ್ಬೋದು. ಈ ಜಾತಕ ಜಾತಕಸ್ಥರಲ್ಲಿ ಚಂದ್ರ ನೀಚಾಭಿಲಾಷಿಯಾಗಿದ್ದಾನೆ. ಇದರಿಂದ ನಾವು ಅನ್ಕೋಬಹುದು ಅಷ್ಟು ಸುಲಭವಾಗಿ ತಮ್ಮ ಗುಣಗಳನ್ನ ಇವರು ಬದಲಾಯಿಸ್ಕೊಳ್ಳೋದಿಲ್ಲ ಅಂತ ಹೇಳ್ಬೋದು. ಹಾಗೆ ಚಂದ್ರ ಒಂದು ಐದು ಒಂಬತ್ತನೇ ಮನೆಯಲ್ಲಿ ಚಂದ್ರನಿಗೆ ಸಂಯೋಗ ಯಾವ ರಾಶಿಗಳಾಗಿದಾವೋ ಅದರ ಮೇಲೆ ನಾವು ಇವರ ಯಾವ ರೀತಿ ಯಾವ ವಿಚಾರದಲ್ಲಿ ಬದಲಾಗ್ತಾರಿಲ್ಲ ಅಂತ ನೋಡ್ಬೋದು. ಇದರಲ್ಲಿ ಚಂದ್ರನಿಗೆ ದ ಧನಸ್ಸು ರಾಶಿಯಲ್ಲಿ ಮರ್ಕ್ಯುರಿ ಇದ್ದಾನೆ, ಬುಧ ಇದ್ದಾನೆ. ಬುಧ ಅಂದ್ರೆ ಆ ಅದು ರೆಕ್ಟೋ ಇದ್ದಾನೆ. ಅದರಿಂದ ಇವರು ಆ ಕೆಲವೊಂದು ಪ್ರೀತಿ ಪ್ರೇಮದ ವಿಚಾರದಲ್ಲಿ ತುಂಬಾ ಬೇಗ ಮೂವ್ ಆಗ್ತಾರೆ, ತುಂಬಾ ಆ ಆತುರವನ್ನು ಹೊಂದಿರ್ತಾರೆ, ತುಂಬಾ ಬೇಗ ಜನರ ಜೊತೆಗೆ ಸಂಬಂಧವನ್ನ ಇಟ್ಕೊಳ್ಳೋದಾಗ್ಲಿ, ಜನರ ಜೊತೆಗೆ ಬೇಗ ಬೆರೆಯೋದಾಗ್ಲಿ, ಮತ್ತೆ ಹೆಚ್ಚು ಜನರನ್ನ ತಮ್ಮ ಸುತ್ತಮುತ್ತ ಇಟ್ಕೊಳ್ಳೋದಾಗ್ಲಿ, ಇಂಥದೆಲ್ಲ ಇವರಿಗೆ ಜಾಸ್ತಿ ಇರುತ್ತೆ. ಮತ್ತೆ ಕಮ್ ಇವರು ಕಮ್ಯುನಿಕೇಶನ್ ಸಹ ಇವರು ರೆಕ್ಟೋ ಇರೋದ್ರಿಂದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಹ ಆಗ್ತಾ ಇರುತ್ತೆ ಅಂತ ಹೇಳಿ ಹೇಳ್ಬೋದು. ಮತ್ತೆ ಒಂಬತ್ತನೇ ಮನೆಯಲ್ಲಿ ಯಾವುದೇ ಗ್ರಹ ಇಲ್ಲ, ಅದಕ್ಕೋಸ್ಕರ ಇವ್ರ ಬಗ್ಗೆ ಇಷ್ಟೇ ಹೇಳ್ಬೋದು. ನಾ ಈಗ ಇನ್ನೊಂದು ಜಾತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ಜಾತಕ ಸ್ತ್ರೀ ಜಾತಕ ಆಗಿದೆ. ಇವರ ಜೀವನದಲ್ಲಿ ಯಾರ್ಯಾರು ಬದಲಾಗ್ತಾರೆ ಮತ್ತು ಯಾವ ವಿಚಾರದಲ್ಲಿ ಇವ್ರು ಕೇರ್ಫುಲ್ ಆಗಿರ್ಬೇಕು ಅಂತ ನೋಡೋಣ. ಅದರಲ್ಲಿ ಆ ಚಂದ್ರನ ಕ್ಷೇತ್ರದಲ್ಲಿ ಮಾರ್ಸ್ ಇದ್ದಾರೆ ಮತ್ತು ಜುಪಿಟರ್, ಕೇತು, ವೀನಸ್ ಇದ್ದಾರೆ. ಇದರಲ್ಲಿ ಚಂದ್ರನ ಕ್ಷೇತ್ರದಲ್ಲಿ ಮಾರ್ಸ್ ಇರೋದ್ರಿಂದ ಆ ಇವರು ರಕ್ತ ಸಂಬಂಧಿಗಳಲ್ಲಿ ತುಂಬಾ ಹುಷಾರಾಗಿರ್ಬೇಕು. ಇವರ ಇವ್ರ ಜೊತೆಗೆ ಅದು ವೃಷಭದಲ್ಲಿ ಮಾರ್ಸ್ ಇರೋದ್ರಿಂದ ಫ್ಯಾಮಿಲಿ ಮತ್ತು ರಕ್ತ ಸಂಬಂಧದಲ್ಲಿ ಯಾರ್ಯಾರಿದಾರೋ ಅವರು ತುಂಬಾ ಬೇಗ ಬದಲಾಗ್ತಾರೆ. ಅವರನ್ನ ನಂಬಿ ಇವರು ಯಾವುದೇ ರೀತಿಯಾಗಿ ಆ ಸೀಕ್ರೆಟ್ ಅನ್ನ ಶೇರ್ ಮಾಡೋದಾಗ್ಲಿ, ತಮ್ದು ಯಾವ್ದಾದ್ರು ಎಕ್ಸಾಂಪಲ್ ಹೇಳ್ತಿರೋದು, ಸೀಕ್ರೆಟ್ ಅನ್ನ ಶೇರ್ ಮಾಡೋದಾಗ್ಲಿ ಅಥವಾ ತಮ್ಮ ಆ ಏನಾದ್ರೂ ಬಿಸ್ನೆಸ್ ಅನ್ನ ಆ ಬಿಸ್ನೆಸ್ ಮಾಡೋದಾಗ್ಲಿ ಇದನ್ನೆಲ್ಲ ಮಾಡ್ಬಾರ್ದು. ಯಾಕಂದ್ರೆ ಇವ್ರ ಫ್ಯಾಮಿಲಿ ಅಥವಾ ರಕ್ತ ಸಂಬಂಧದಲ್ಲಿ ಯಾರು ಸ್ಥಿರವಾಗಿ ಇರೋದಿಲ್ಲ ಇವ್ರ ಜೊತೆ. ಅವರು ಇವತ್ತು ಇವ್ರ ಜೊತೆ ಚೆನ್ನಾಗಿ ಮಾತಾಡಿದ್ರು, ಚೆನ್ನಾಗಿ ಇವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದಾರೆ ಅಂದ್ರೆ ಮತ್ತೆ ನಾಳೆ ಹಾಗೆ ಇರ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇವತ್ತು ಚೆನ್ನಾಗಿದ್ದಾರೆ ಅಂದ್ರೆ ಅವ್ರ ಜೊತೆಗೆ ಆ ಸಮಯವನ್ನ ವ್ಯಯಿಸ್ಬೇಕಷ್ಟೇ, ಬಿಟ್ರೆ ಯಾವುದೇ ಹೋಪ್ಸ್ ಅನ್ನ ಇವ್ರು ಇಟ್ಕೊಂಡಿರ್ಬಾರ್ದು ರಕ್ತ ಸಂಬಂಧದ ಜೊತೆ ಮತ್ತು ಫ್ಯಾಮಿಲಿ ಜೊತೆಗೆ. ಹಾಗೇನೆ ಚಂದ್ರ ಆ ಚಂದ್ರನ ಕ್ಷೇತ್ರದಲ್ಲಿ ಜುಪಿಟರ್ ಬರುತ್ತೆ. ಜುಪಿಟರ್ ಬಂದಾಗ ಆ ದೈವ, ತಮ್ಮ ನಂಬಿದ ದೇವ್, ಇವರು ಹುಟ್ಟಿಯಿಂದ ಸಾಯುವವರೆಗೂ ಇವ್ರ ದೇವರುಗಳು Change ಆಗ್ತವೆ. ಸಣ್ಣಕ್ಕಿರ್ಬೇಕಾದ್ರೆ ಒಂದ್ ದೇವ್ರಂದ್ರೆ ಇಷ್ಟ, ದೊಡ್ಡಕ್ಕಾದ್ಮೇಲೆ ಒಂದ್ ದೇವ್ರಂದ್ರೆ ಇಷ್ಟ, ಇನ್ನೊಂದ್ ಸ್ವಲ್ಪ ವಯಸ್ಸಾಗ್ತದೆ ಇನ್ನೊಬ್ಬ ದೇವ್ರಂದ್ರೆ ಇಷ್ಟ. ಆ ರೀತಿ ಅವರಲ್ಲಿ ದೇವರು ದೇವರುಗಳು ಮತ್ತು ಮಂತ್ರಗಳು ತುಂಬಾ Change ಆಗ್ತಾ ಇರ್ತವೆ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ನನ್ನ ಜಾತಕದಲ್ಲೂ ಸಹ ಜುಪಿಟರ್ ಚಂದ್ರನ ಕ್ಷೇತ್ರದಲ್ಲಿ ಬರ್ತಾನೆ. ನಂಗೆ ಎರಡು ವರ್ಷದ ಮೊದಲು ಸಾಯಿಬಾಬಾ ಅಂದ್ರೆ ತುಂಬಾ ಇಷ್ಟ, ಅವ್ರ ಬಗ್ಗೆ ಏನೋ ಒಂಥರ ಭಕ್ತಿ ಶ್ರದ್ಧೆ ತುಂಬಾ ಇತ್ತು. ಬಟ್ ಈಗೆಲ್ಲ ಕಡಿಮೆ ಆಗಿದೆ. ಇದು ಅದನ್ನ ನೋಡಿದಾಗ ಹಾಗ ಅನ್ಸುತ್ತೆ. ಈ ರೀಸನ್ ಏನು ಅಂದ್ರೆ ಜುಪಿಟರ್ ಚಂದ್ರನ ಕ್ಷೇತ್ರದಲ್ಲಿ ಬರೋದ್ರಿಂದ ಈ ಎಲ್ಲ ಚೇಂಜಸ್ ಬರುತ್ತೆ ಬರುತ್ತೆ ಅಂತ ಆ ಹೇಳ್ಬೋದು. ಮತ್ತೆ ಕೇತು ಇದ್ದಾನೆ. ಕೇತು ಅಂದ್ರೆ ಅಪ್ರಾಮಾಣಿಕತೆ, ಹಾನೆಸ್ಟಿ ಅನ್ನೋದು ಇರೋದಿಲ್ಲ ಇವರಿಗೆ. ಇವರು ಆ ಇವ್ರ ಜೊತೆಗೆ ಸಂಬಂಧದಲ್ಲಿ ಇರೋರು ಅಥವಾ ಇವ್ರು ಯಾರನ್ನ ನಂಬ್ತಾರೋ ಅವ್ರ ಅವ್ರು ಅವ್ರು ಯಾವಾಗ್ಲೂ ಪ್ರಾಮಾಣಿಕವಾಗಿರ್ತಾರೆ ಇವ್ರ ಜೊತೆಗೆ ಅಂತ ಇವ್ರು ಯಾವತ್ತೂ ಅನ್ಕೋಬಾರ್ದು. ಇಲ್ಲಿ ಅಪ್ರಾಮಾಣಿಕತೆ ಅನ್ನೋದು ತುಂಬಾ ಇರುತ್ತೆ. ಅದು ಕೇತು ಜೊತೆಗೆ ವಿನಸ್ ಇರೋದ್ರಿಂದ ಸ್ವಲ್ಪ ಅವ್ರ ಸಂಗಾತಿ ಜೊತೆಗಾದ್ರೂ ಸಹ, ಅವ್ರ ಪತಿ ಜೊತೆಗಾದ್ರೂ ಸಹ ಅವ್ರು ಪ್ರಾಮಾಣಿಕವಾಗಿರ್ತಾರೆ, ಹೀಗೆ ಇರ್ತಾರೆ, ಯಾವಾಗ್ಲೂ ಹೀಗೆ ಇರ್ತಾರೆ, ನನ್ ಲೈಫ್ ಲಾಂಗ್ ಇವರೇ ಇರ್ತಾರೆ, ಇದನ್ನೆಲ್ಲ ಹೀಗೆ ಅನ್ಕೊಳಕ್ ಹೋಗ್ಬಾರ್ದು. ಯಾಕಂದ್ರೆ ಇಲ್ಲಿ ಹ್ಮ್ ಅಪ್ರಾಮಾಣಿಕತೆ, ಇವ್ರು ನಂಬಿರೋದೊಂದು, ಅಲ್ಲಿ ಹೊರಗೆ ಆಗ್ತಿರೋದೊಂದು, ಇವ್ರ ಹಿಂದೆ ನಡೀತಾ ಇರೋದೊಂದು ಇವ್ರಿಗೆ ಬ ಗೊತ್ತಿರೋದಿಲ್ಲ. ಒಟ್ಟು ಇವ್ರು ಒಂದು ಝೋನ್ ಅಲ್ಲಿ ಅವ್ರು ನಂಬಿರ್ತಾರೆ. ಈ ರೀತಿ ಮಾಡ್ಬಾರ್ದು, ಮೋಸ ಹೋಗ್ಬಾರ್ದು, ಮುಂದೆ ನೋವನ್ನು ಅನುಭವಿಸ್ಬಾರ್ದು ಅಂದ್ರೆ ಅವ್ರು ಬೇರೆಯವರನ್ನ ನಂಬೋದು, ಅವ್ರ ಪ್ರಾಮಾಣಿಕರು ಅಂತ ತಿಳಿಯೋದನ್ನ ಬಿಡ್ಬೇಕು. ಯಾವಾಗ್ಲೂ ತಮ್ಮ ಬಗ್ಗೆ ತಾವು ಲಕ್ಷ್ಯವನ್ನು ವಹಿಸ್ಬೋದು ಅಂತ ಹೇಳ್ಬೋದು. ಹಾಗೆ ಮತ್ತೆ ಚಂದ್ರನ ಕ್ಷೇ ಕ್ಷೇತ್ರದಲ್ಲಿ ಆ ಶುಕ್ರ ಇದ್ದಾನೆ. ಇಲ್ಲಿ ಶುಕ್ರ ಅಂದ್ರೆ ಪತ್ ಇಲ್ಲಿ ಸ್ತ್ರೀ ಜಾತಕ ಆಗಿರೋದ್ರಿಂದ ಪತಿ ಅಂತ ಹೇಳ್ಕೋಬಹುದು. ಇವ್ರ ಪತಿ ಇವತ್ತೇನೋ ಮೂಡಿತ್ತು ಅಂದ್ರೆ ಇವತ್ತು ಹೊರಗೆ ಹೋಗ್ ಹೊರಗ್ ಕರ್ಕೊಂಡ್ ಹೋಗ್ ಬರ್ತಾರೆ, ಆ ಏನೋ ಇವ್ರ ಬಗ್ಗೆ ಒಂದೆರಡು ಚೆನ್ನಾಗಿ ಹೊಗಳ್ತಾರೆ, ಮಾತಾಡ್ತಾರೆ ಅಂತ ಅಂದ್ರೆ ನಾಳೆನೂ ಅವ್ರು ಹೀಗೆ ನನ್ನ ಹೊಗಳ್ತಾರೆ, ಹೀಗೆ ಹೊರಗ್ ಕರ್ಕೊಂಡ್ ಹೋಗ್ ಬರ್ತಾರೆ, ಹೀಗೆ ಖುಷಿಯಾಗಿರ್ತಾರೆ ನನ್ನ ಜೊತೆಗೆ ಅನ್ಕೊಂಡು ಅನ್ಕೋಬಾರ್ದು. ಯಾಕಂದ್ರೆ ಮೂಡ್ ಸ್ವಿಂಗ್ಸ್ ತುಂಬಾ ಆಗುತ್ತೆ ಚಂದ್ರನ ಕ್ಷೇತ್ರದಲ್ಲಿ, ಮೂಡ್ ಸ್ವಿಂಗ್ಸ್ ತುಂಬಾ ಆಗುತ್ತೆ ಮತ್ತು ಕತ್ತಲಿರುತ್ತೆ. ಅದಕ್ಕೋಸ್ಕರ ಇವೆಲ್ಲಾ ಕ್ಯಾರೆಕ್ಟರ್ಗಳು Change ಆಗ್ತಾ ಇರ್ತವೆ. ಅದಕ್ಕೋಸ್ಕರ ಇವ್ರು ಇವತ್ತು ನಮ್ ಪತಿ ನನ್ ಜೊತೆಗ್ ಚೆನ್ನಾಗಿದ್ದಾನೆ, ಬಟ್ ಇವತ್ತಿನ ಎಂಜಾಯ್ ಮಾಡಿದ್ವಿ ಅಷ್ಟೇನೆ, ಮತ್ತೆ ನಾಳೆ ಬಗ್ಗೆ ಥಿಂಕ್ ಮಾಡಬಾರ್ದು. ನಾಳೆನೂ ಹೀಗೆ ಇರ್ತಾರೆ ಅಂತ ಅದೇ ಇವತ್ ಯಾವ ಮೂಡ್ನಲ್ಲಿ ಇದ್ರು ನಾಳೆನೂ ಅದೇ ಮೂಡ್ನಲ್ಲಿ ಹೋಗಿ ಮಾತಾಡ್ಲಿಕ್ಕೆ ಹೋದ್ರೆ ಏನಾದ್ರೂ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಇವತ್ತಿಂದು ಇವತ್ತಷ್ಟೇ ಅಂತ ಅನ್ಕೊಂಡು ಹೋಗ್ಬೇಕು. ಇದೇ ಜಾತಕದಲ್ಲಿ ಇದೇ ಜಾತಕದಲ್ಲಿ ನಾನು ಈಗ ಹ್ಮ್ ಮೂನ್ ಇವ್ರು ಯಾವ ವಿಚಾರದಲ್ಲಿ ಬದ್ಲಾಗ್ತಾರೆ, ಇವ್ರು ಬದಲಾವಣೆ ಆಗ್ತಾರೋ ಇಲ್ಲೋ ಅಂತ ತಿಳಿಯೋದಾದ್ರೆ ಫಸ್ಟ್ ಸಮರ್ಥ ಲಾಕ್ ಮಾಡ್ತಾ ಫಸ್ಟ್ ಇವ್ರು ಯಾವ ವಿಚಾರದಲ್ಲಿ ಬದಲಾವಣೆ ಆಗ್ತಾರೋ ಇಲ್ಲೋ ಅನ್ನೋದು ತಿಳಿಯೋದಾದ್ರೆ ಮೂಚ ಮೂನ್ ನೀಚಾಭಿಲಾಷಿಯಾಗಿದ್ದಾನೆ. ಇವ್ರು ಕೆಲವೊಂದು ವಿಚಾರದಲ್ಲಿ ಬದಲಾವಣೆಯನ್ನ ಹೊಂದಲ್ಲ ಅಂತ ಹೇಳಿ ಹೇಳ್ಬೋದು. ಅದ್ರಲ್ಲಿ ಇವತ್ತು ಮೂನ್ ಐದನೇ ಸ್ಥಾನದಲ್ಲಿ ರಾಹು ಬರ್ತಾರೆ. ರಾಹು ಅಂದ್ರೆ ಇವರು ಒಂದ್ ರೀತಿ ಆ ಶಾರ್ಟ್ ಟೆಂಪರ್ ಅಂತಾನು ಹೇಳ್ಬೋದು, ಇಲ್ಲ ಭಯ ಹುಟ್ಟಿಸೋದು, ಬೇರೆಯವರಿಗೆ ಭಯ ಹುಟ್ಟಿಸ್ತಾರೆ. ಆ ಈಗ ಇದು ಸ್ತ್ರೀ ಜಾತಕ ಆಗಿರೋದ್ರಿಂದ ತಮ್ಮ ಪತಿಗೆ ಆಗ್ಲಿ ಯಾರಿಗಾಗ್ಲಿ ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ನಾ ಮನೆಗ್ ಹೋಗ್ತೀನಿ ಅನ್ನೋದು, ನಾ ಮನೆಗ್ ಬರಲ್ಲ ಅನ್ನೋದು, ಈ ರೀತಿ ಭಯ ಭಯ ಹುಟ್ಟಿಸೋದು. ಮತ್ತೆ ತಮ್ಮ ಆ ಪತಿಗೆ ಈ ಎಕ್ಸಾಂಪಲ್ ಹೇಳ್ತಾ ಇರೋದು, ಈ ತಮ್ಮ ಅತ್ತೆ ಮಾವಗ ಎತ್ ಕಟ್ಟೋದು, ಅವ್ರು ಹೀಗಂದ್ರು, ನಿಮ್ಮ ಅಪ್ಪ ಹೀಗಂದ್ರು, ನಿಮ್ಮಮ್ಮ ಹೀಗ ಹೀಗಂದ್ರು ಅಂತ ಹೇಳಿ ಎತ್ ಕಟ್ಟೋದು, ಈ ರೀತಿ ಎಲ್ಲ ಇರುತ್ತೆ. ಮತ್ತೆ ಸುಮ್ನೆ ರೂಮರ್ಸ್ ಹೇಳೋದು, ಅವ್ರು ಹೀಗೆ ಇವರಿಗೆ ಅಂತ ಸಂಸಾರದಲ್ಲಿ ಸಮಾಜದಲ್ಲಿ ಹೇಳೋದು, ಇಂಥದೆಲ್ಲ ಗುಣ ಇವರಿಗೆ ತುಂಬಾ ಇರುತ್ತೆ. ಇವರು ಇದರಿಂದ ಬದಲಾಗಲ್ಲ. ಮತ್ತೆ ತಮ್ಮ ಬಗ್ಗೆನೂ ಸಹ ರೂಮರ್ ಆಗ್ಬೇಕು ಅನ್ನೋದೊಂದು ತುಂಬಾ ಇರುತ್ತೆ ಇವರು. ಅದಕ್ಕೋಸ್ಕರ ಇವರು ಅಟ್ರಾಕ್ಷನ್ ಸೀಕರ್ ಆಗಿರ್ತಾರೆ. ಯಾವಾಗ್ಲೂ ಜನ ಅಟ್ರಾಕ್ಷನ್ ಬೇರೆಯವ್ರದ್ದು ತಗೊಳ್ಳಿಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರು ಯಾರದೇ ಜೊತೆ ಮಾತಾಡ್ಬೇಕಾದ್ರೆ ಜೋರಾಗಿ ಮಾತಾಡೋದು, ಜೋರಾಗಿ ನಗೋದು, ಈ ರೀತಿ ಎಲ್ಲ ಮಾಡೋದು, ಇದು ಈ ರೀತಿ ಸಹ ಗುಣಗಳು ಸಹ ಇವರಲ್ಲಿ ಇರ್ತವೆ. ಹಾಗೆ ಚಂದ್ರನಿಂದ ಒಂಬತ್ತು ಮನೆಯಲ್ಲಿ ನೋಡಿದಾಗ ಮಂಗಳ ಇದ್ದಾನೆ. ಮಂಗಳ ಆ ಇದ್ರೆ ಇವರು ಶಾರ್ಟ್ ಟೆಂಪರ್ ಬಹಳ ಇವರಿಗೆ. ಶಾರ್ಟ್ ಟೆಂಪರ್ ಅಂದ್ರೆ ಇವರಿಗೆ ಯಾರು ಏನೇ ಹೇಳಿದ್ರು ಅದನ್ನ ಅಷ್ಟು ಈಸಿಯಾಗಿ ಅಕ್ಸೆಪ್ಟ್ ಮಾಡಲ್ಲ ಅವರು. ನನ್ಗೇನ್ ಹೇಳೋದು, ನನ್ಗೆ ಯಾಕೆ ಹೇಳ್ತೀಯಾ, ಆ ರೀತಿ ಗುಣಗಳು, ನನ್ಗೆಲ್ಲ ಗೊತ್ತು, ನೀವೇನ್ ಹೇಳೋದು, ನೀವ್ ಯಾರು, ಆ ರೀತಿ ಎಲ್ಲ ಮಾತುಗಳು ಬರ್ತವೆ. ಆಮೇಲೆ ಇವರನ್ನ ಸ್ವಲ್ಪ ಏನಾದ್ರು ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ಜೋರ್ ಜೋರಾಗಿ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಬೈಯೋದು, ಅವ್ರ ಜೊತೆ ಜಗಳ ಆಡೋದು, ಒನ್ ನಂಬರ್ ಆ ಜಗಳ ಗಂಟು ಅಂತ ಹೇಳ್ಬೋದು, ಆ ರೀತಿ ಇರುತ್ತೆ. ಆಮೇಲೆ ಇವ್ರು ಬಾಯಿ ತೆಗೆದ್ರು ಅಂದ್ರೆ ಮನೆಯೆಲ್ಲ ಸೈಲೆಂಟ್ ಆಗ್ಬೇಕು, ಆ ರೀತಿ ಸಹ ಗುಣಗಳು ಸಹ ಇವರಿಗೆ ಇರ್ತವೆ ಅಂತ ಹೇಳ್ಬೋದು. ಈಗ ನೆಕ್ಸ್ಟ್ ಜಾತಕವನ್ನು ನೋಡೋಣ. ಈ ಜಾತಕ ಪುರುಷ ಜಾತಕ ಆಗಿದೆ. ಇದರಲ್ಲಿ ಚಂದ್ರನ ಕ್ಷೇತ್ರದಲ್ಲಿ ರಾಹು ಇದ್ದಾನೆ. ಮತ್ತೆ ರಾಹು ಇದ್ದಾನೆ ಅಂದ್ರೆ ಇವರು ಎಚ್ಚರವಾಗಿರ್ಬೇಕು, ಎಚ್ಚರವಾಗಿರ್ಬೇಕು ಮತ್ತು ಮ ಎಚ್ಚರವಾಗಿರ್ಬೇಕು. ಮತ್ತೆ ಯಾವುದೇ ರೀತಿಯಾಗಿ ಮೋಸಕ್ಕಾಗಂತಹ ಮೋಸ ಹೋಗುವಂತಹ ಟೈಮ್ ಇರುತ್ತೆ. ಇವರು ಬೇರೆ ಈಗ ಬಿಸ್ನೆಸ್ ಅಲ್ಲಿ ಆದ್ರೆ ಇವರು ಆ ಇವರಿಗೆ ಬಿಸ್ನೆಸ್ ನಲ್ಲಿ ಯಾರಾದ್ರೂ ಸ್ವಲ್ಪ ಏನಾದ್ರೂ ಹೆಚ್ಚು ಕಡಿಮೆ ಮಾತಾಡಿದ್ರು ಅಂದ್ರೆ ಅವ್ರ ಬಗ್ಗೆ ಹೇಳ್ಬಿಡ್ತಾರೆ, ಏ ಅವನು ಸರಿ ಇಲ್ಲ, ಅವ್ನ್ ಬಿಸ್ನೆಸ್ ಗೆ ಸರಿ ಮಾತಾಡಲ್ಲ, ಅವ್ನು ಸರಿಯಾಗಿ ಪೇಮೆಂಟ್ ಮಾಡಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಡ್ತಾರೆ. ಬಟ್ ಅದೇ ವ್ಯಕ್ತಿ ಬೇರೆಯವ್ರ ಜೊತೆಗೆ ಉತ್ತಮವಾದಂತಹ ಬಿಸ್ನೆಸ್ ಅನ್ನ ಹೊಂದಿರ್ತಾನೆ, ಉತ್ತಮವಾಗಿ ವ್ಯವಹಾರವನ್ನ ಮಾಡಿರ್ತಾನೆ. ಅವಾಗ ಅದನ್ನ ಕೇಳಿದವ್ರಿಗೆ ಇವ್ರ ಬಗ್ಗೆನೇ ತಪ್ಪು ಕಲ್ಪನೆಯನ್ನ ಮಾಡ್ಕೊಳ್ಳುವಂತಹ ಆಹ್ ಸಂದರ್ಭಗಳು ತುಂಬಾ ಇರ್ತವೆ. ಅದಕ್ಕೋಸ್ಕರ ಎಚ್ಚರ ವಹಿಸಿ ಮಾತಾಡ್ಬೇಕು, ಎಚ್ಚರ ವಹಿಸಿ ವ್ಯವಹಾರವನ್ನ ಮಾಡ್ಬೇಕು. ಮೋಸ ಹೋಗುವಂತಹ ಚಾನ್ಸಸ್ ಇರುತ್ತೆ. ಯಾರನ್ನ ನಂಬಿ ಮೋಸ ಹೋಗ್ಬೇಕು, ಈ ರೀತಿಯಾಗಿ ಅವ್ರು ಅರ್ಥ ಮಾಡ್ಕೊಂಡಿರ್ಬೇಕು. ತುಂಬಾ ಬೇಗವಾ ವೇಗವಾಗಿ ಆ ಇವರ ರಾಹುಗೆ ಸಂಬಂಧಪಟ್ಟಿರುವಂತಹ ಜನ ಅಂದ್ರೆ ಇವ್ರ ವ್ಯಾಪಾರ ವ್ಯವಹಾರದಲ್ಲಿ ತುಂಬಾ ವೇಗವಾಗಿ ಬದಲಾಗ್ತಾ ಇರ್ತಾರೆ. ಯಾರನ್ನು ನಂಬಿ ಮುಂದೆ ಹೋಗ್ಬಾರ್ದು ಅಂತ ಹೇಳಿ ತಿಳಿದ್ ಬರುತ್ತೆ. ಹಾಗೆ ಇವ್ರು ಯಾವ ವಿಚಾರದಲ್ಲಿ ಬದಲಾಗ್ತಾರೆ, ಯಾವ ವಿಚಾರದಲ್ಲಿ ಬದಲಾಗಲ್ಲ ನೋಡೋದಾದ್ರೆ ಇವನಿಗೆ ಇವರಿಗೆ ಚಂದ್ರ ಉಚ್ಚವಾಗಿದ್ದಾನೆ. ಇವರು ಕೆಲವೊಂದು ಗುಣಗಳು ಹುಟ್ಟಿನಿಂದ ಗುಣ ಸ್ವಭಾವ ಯಾವುದೇ ಇದ್ರೂ ಸಹ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಾರೆ ಅನ್ಬೋದು. ಯಾಕಂದ್ರೆ ಇವರು ಉಚ್ಚ ಆಗಿದ್ದಾರೆ, ಬದಲಾಗ್ತಾರೆ. ಹಾಗೆ ಚಂದ್ರನಿಂದ ಐದನೇ ಸ್ಥಾನವನ್ನ ನೋಡಿದಾಗ ರಾಹು ಬರ್ತಾರೆ. ರಾಹು ಬರ್ತಾರೆ ಅಂದ್ರೆ ಹ್ಮ್ ಭಯ ಹುಟ್ಸೋದು, ಈಗ ಎತ್ಕೊಟ್ಟೋದು, ರೋಮ್ ತಮ್ಮ ಬಗ್ಗೆ ತಾವ್ ಹೇಳ್ಕೊಳ್ಳೋದು ಮಾಡೋದು ಇದೆಲ್ಲ ಬಹಳ ಇರುತ್ತೆ. ಹಾಗೆ ಆ ರಾಹು ಬಂದಾಗ ಆ ರಾಹು ಬಂದಾಗ ತ ಸಣ್ಣ ಸಣ್ಣ ವಿಚಾರಕ್ಕೂ ಸಹ ಅವರು ಭಯ ಹುಟ್ಟಿಸೋದು, ಅಂದ್ರೆ ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ ಆಡ್ತಾರೆ. ಈಗ ಒಂದ್ ಸಣ್ಣ ವಾಚ್ಮನ್ ಹತ್ರ ಆದ್ರೂ ಸಹ ಏನಾದ್ರೂ ಸುಮ್ ತಮ್ಮ ಸೊಸೈಟಿಲಿ ಜಗಳ ಆಯ್ತು, ವಾಚ್ಮನ್ ಸಹ ಹೆದರ್ಸ್ತಾರೆ, ನೋಡಿ ನಿನ್ ಮೇಲೆ ನಾ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅನ್ಕೊಂಡು, ಆ ರೀತಿ ಕೆಟಗರಿ ಅಂತ ಹೇಳ್ಬೋದು. ಆಮೇಲೆ ಇನ್ನೊಬ್ರಿಗೆ ಭಯ ಹುಟ್ಟಿಸ್, ಆಮೇಲೆ ತಮ್ಮ ಬಗ್ಗೆ ತಾವು ಹೇಳ್ಕೊಳ್ಳೋದು ಅತಿಯಾಗಿ, ಆಮೇಲೆ ಬೇರೆ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳೋದು, ಈ ರೀತಿ ಗುಣಗಳು ತುಂಬಾ ಇರ್ತವೆ. ಬಟ್ ಈ ಗುಣವನ್ನ ಅವರು ಆ ಯಾವಾಗ ಅವ್ರು ಏಜ್ ಆಗ್ತಾ ಹೋಗ್ತಾ ಸ್ವಲ್ಪ Change ಮಾಡ್ತಾರೆ, ಸ್ವಲ್ಪ ಅವರು ಅದರಿಂದ ಬದಲಾಗ್ತಾರೆ ಅಂತ ಹೇಳ್ಬೋದು. ಹಾಗೆ ಆ ಚಂದ್ರನಿಂದ ಒಂಬತ್ತನೇ ಮನೆಯಲ್ಲಿ ಹ್ಮ್ ಮರ್ಕರಿ ಇದೆ. ಇದರಿಂದ ಹೇಳ್ಬೋದು ಆ ಇವರು ಹ್ಮ್ ಪ್ರೀತಿ ಪ್ರೇಮ ವಿಚಾರದಲ್ಲಿ ಇವ್ರು ತುಂಬಾ ಹೋಗ್ತಾ ಇರ್ತಾರೆ ಮುಂದೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ತುಂಬಾ ಹೋಗ್ತಾ ಇರ್ತಾರೆ. ಅವ್ರನ್ನ ಪ್ರೀ ಅಂದ್ರೆ ಈಗ ಮದ್ವೆ ಆಗದಿರೋ ಮದ್ವೆ ಮದ್ವೆ ಆಗದಿರೋಂತ ಪುರುಷ ಅಂದ್ರೆ ಈಗ ಒಬ್ಬರನ್ನ ಪ್ರೀತಿಸ್ವಿ, ಅವ್ರನ್ನ ಬಿಟ್ವಿ, ಇನ್ನೊಬ್ಬರನ್ನ ಪ್ರೀತಿಸಿದ್ವಿ, ಅವ್ರನ್ನ ಬಿಟ್ವಿ, ಈ ರೀತಿ ಗರ್ಲ್ ಫ್ರೆಂಡ್ Change ಆಗ್ತಾ ಹೋಗ್ತಿರ್ತಾರೆ. ಬಟ್ ಈಗ ಮದ್ವೆ ಆಗಿರೋಂತ ಪುರುಷರು ಅಂತ ಹೇಳಿದ್ರೆ ಇವ್ರದ್ದು ಎಕ್ಸ್ಟ್ರಾ ಮೆರಿಟಿಯಲ್ ಅಫೇರ್ಸ್ ನಡೀತಾ ಇರ್ತವೆ, ಹೊರಗೆ ಗೊತ್ತಿರೋದಿಲ್ಲ ಮನೆಯಲ್ಲಿ. ಹೀಗೆ ಒಂದಲ್ಲ ಎರಡಲ್ಲ ಹೀಗೆ ನಡೀತಾ ಇರ್ತವೆ. ಇವ್ರು ಅದ್ರಲ್ಲಿ ತುಂಬಾ best ಆಗಿರ್ತಾರೆ. ಬಟ್ ಇವರು ಬದಲಾವಣೆ ಬದಲಾಗ್ತಾರೆ. ಇವರು ಬದಲಾವಣೆ ಅನ್ನೋದು ಇವ್ರಿಗೆ ಬರುತ್ತೆ ಲೈಫ್ ನಲ್ಲಿ. ಇವ್ರು ಒಂದು ಏಜಿಗೆ ಬಂದಾಗ ಇದೆಲ್ಲ ತಪ್ಪು ಅಂತ ಹೇಳಿ ತಮ್ಮನ್ನ ತಾವು ತಿದ್ದುಕೊಂಡು ಬದಲಾಗ್ತಾರೆ ಅಂತ ಹೇಳ್ಬೋದು. ಇಷ್ಟ ಹೇಳಲು ನಿಮ್ಗೆ ಸಹಾಯ ಮಾಡಿದ ಮತ್ತು ಟೈಮ್ ಕೊಟ್ಟ ನಿಮ್ಗೆಲ್ಲರಿಗೂ ವಂದಿಸ್ತಾ ಇದನ್ನಿಲ್ಲೇ ಮುಗಿಸ್ತಾ ಇದ್ದೀನಿ.